RSS ban ಆಗೇ ಬಿಡುತ್ತಾ ಅನ್ನೋದು ಪ್ರಶ್ನೆ. ಕಾರಣ ಇವತ್ತು ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ನಿರ್ಧಾರವನ್ನ ರಾಜ್ಯ ಸರ್ಕಾರ ಕೈಗೊಳ್ಳಬಹುದು ಅನ್ನುವಂತಹ ನಿರೀಕ್ಷೆ. ಹಾಗಾಗಿ ರಾಜ್ಯದಲ್ಲಿ RSS ಚಟುವಟಿಕೆಗಳನ್ನ ಬ್ಯಾನ್ ಮಾಡುವಲ್ಲಿ ರಾಜ್ಯ ಸರ್ಕಾರ ಮಹತ್ವದ ಹೆಜ್ಜೆಯನ್ನ ಇರಿಸಬಹುದಾ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ರಾಜ್ಯದಲ್ಲಿ ಬ್ಯಾನ್ ಆಗೇ ಬಿಡುತ್ತಾ RSS? Priyank Kharge ಅವರ ಪತ್ರದಲ್ಲಿ ಪ್ರಮುಖವಾಗಿ ಈ ವಿಚಾರಗಳು ಪ್ರಸ್ತಾಪ ಆಗ್ತಾ ಇದೆ. RSSಗೆ ಕಡಿವಾಣ ಹಾಕುವುದಕ್ಕೆ ರಾಜ್ಯ ಸರ್ಕಾರ ಮುಂದಾಗುತ್ತಾ, ರಾಜಕೀಯ ತಲ್ಲಣ ಆಗ್ಬಿಡುತ್ತಾ, ಅಗ್ನಿಕುಂಡಕ್ಕೆ ಕೈ ಹಾಕುತ್ತಾ ಕಾಂಗ್ರೆಸ್ನ ಸರ್ಕಾರ ಅನ್ನೋದು ಪ್ರಶ್ನೆ. ರಾಜ್ಯದಲ್ಲಿ RSSಗೆ ಮೂಗುದಾರ ಹಾಕಿಬಿಡುತ್ತಾ ರಾಜ್ಯ ಸರ್ಕಾರ? ಹೈ ವೋಲ್ಟೇಜ್ ಸಭೆಯಲ್ಲಿ ಮಾರ್ಪಾಡಾಗುತ್ತಾ? ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ನಿರ್ಧಾರ ಕೈಗೊಳ್ಳಬಹುದಾ ಅನ್ನೋದು ಸದ್ಯ ಇರುವ ಕುತೂಹಲ. Guarantee News ನಲ್ಲಿ ಈ ಕುರಿತ ಬಿಗ್ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸ್ವತಃ ಸಚಿವ priyank kharge ಅವರೇ ಒಂದು ಪತ್ರದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಮುಜರಾಯಿ ಇಲಾಖೆ, ಸರ್ಕಾರಿ ಶಾಲಾ ಆವರಣ, ಅನುದಾನ ಸಹಿತ ಶಾಲೆಗಳ ಆವರಣ, ಇಲ್ಲೆಲ್ಲ ಕೂಡ RSSನ ಚಟುವಟಿಕೆಗಳು, ಈ ಬೈಠಕ್ ಅಥವಾ ಕಾರ್ಯಕ್ರಮಗಳು ಯಾವುದನ್ನ ಕೂಡ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರದು ಅಂತ ಬೇರೆ ಬೇರೆ ರಾಜ್ಯಗಳ ಎಕ್ಸಾಂಪಲ್ ಅನ್ನ ಕೂಡ ಅವರು ಪ್ರಸ್ತಾಪ ಮಾಡಿದ್ರು. ಬೇರೆ ರಾಜ್ಯಗಳಲ್ಲಿ ಮುಜರಾಯಿ ಇಲಾಖೆ ಆವರಣ, ಶಾಲಾ ಆವರಣ, ಹೀಗೆ ಹತ್ತಾರು ಕಡೆಯಲ್ಲಿ RSSನ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲಾಗಿದೆ. ಕಾರಣ ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಇಂಥದ್ದೊಂದು ನಿರ್ಧಾರ ಕೈಗೊಳ್ಳುವುದು ರಾಜ್ಯ ಸರ್ಕಾರಕ್ಕೆ ಅನಿವಾರ್ಯ ಆಗಿದೆ ಅನ್ನುವಂತಹ ವಿಚಾರವನ್ನ ಸ್ವತಃ ಸಚಿವ priyank kharge ಅವರ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಯಾವಾಗ ಈ ಪತ್ರದಲ್ಲಿ ಇಷ್ಟೆಲ್ಲ ಅಂಶಗಳು ಪ್ರಸ್ತಾಪ ಆಯಿತೋ, ಯಾವಾಗ್ನ ರಾಜ್ಯ ಸರ್ಕಾರ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬಹುದು ಅನ್ನುವಂತಹ ಚರ್ಚೆಗಳು ಆರಂಭ ಆಯಿತೋ, ಆಗ ಬಿಜೆಪಿ ನಾಯಕರು ಕೂಡ ಇದನ್ನ ವಿರೋಧ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಬಹುತೇಕ ಎಕ್ಸಾಂಪಲ್ ಅನ್ನ ಕೂಡ ಬಿಜೆಪಿ ನಾಯಕರು ಕೊಟ್ಟರು. ಕಾರಣ ನಿಮ್ಮ ಪರಿವಾರದ ಇತಿಹಾಸವನ್ನ ಮೊದಲು ತಿಳ್ಕೊಳ್ಬೇಕು ನೀವು ಅಂತ. ಕಾರಣ priyank kharge ಅವರು ಪತ್ರ ಬರೆದ್ರಲ್ಲ, ನಿಮ್ಮ ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಹಿಂದೆ ಗೃಹ ಸಚಿವರಾದಾಗ ಹಲವಾರು RSS ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ ಒಂದಷ್ಟು ಸಾಕ್ಷ್ಯಗಳಿದೆ ಅಂತ ಒಂದಷ್ಟು ಫೋಟೋಗಳನ್ನ ಕೂಡ ಬಿಜೆಪಿ ನಾಯಕರು ರಿಲೀಸ್ ಮಾಡಿದ್ರು. ಹಾಗಾಗಿ ನಿಮ್ಮ ಪರಿವಾರದ ಹಿನ್ನೆಲೆಯನ್ನ ತಿಳಿದುಕೊಂಡು ಮಾತನಾಡಬೇಕು, ನೀವ್ಯಾರು RSS ಅನ್ನ ಬ್ಯಾನ್ ಮಾಡೋದಕ್ಕೆ, ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಅನ್ನುವಂತಹ ವಿಚಾರವನ್ನ ಸತತವಾಗಿ ಬಿಜೆಪಿ ನಾಯಕರು ಪ್ರಸ್ತಾಪ ಮಾಡ್ತಿದ್ದಾರೆ. ಗೊತ್ತಿಲ್ಲ ಇವತ್ತು RSS ban ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ನಡೆ ಏನಾಗಿರುತ್ತೆ ಅಂತ. ಬಟ್ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇರೋದಿಲ್ಲ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡೋದಕ್ಕೆ. ಶಿಫಾರಸ್ ಮಾಡಬಹುದು ಕೇಂದ್ರಕ್ಕೆ, ಈ ರೀತಿ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು, ಹಾಗಾಗಿ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಂದ್ರಕ್ಕೆ ಶಿಫಾರಸ್ ಮಾಡೋದು ಬಿಟ್ರೆ ರಾಜ್ಯ ಸರ್ಕಾರಕ್ಕೆ ಕಂಪ್ಲೀಟ್ ಆಗಿ ಅಧಿಕಾರ ಇರೋದಿಲ್ಲ ಈ ರೀತಿ RSS ಅನ್ನ ಬ್ಯಾನ್ ಮಾಡೋದಕ್ಕೆ.